ಓಕೆ ಸರ್. ಹಾಂ ಸರ್.
ಸರ್, ಮೊದಲನೇದಾಗಿ ಜಿಲ್ಲೆಯಲ್ಲಿ ಏನಂದರೆ ಕಾಂಗ್ರೆಸ್ಗೆ ಭಾರಿ ಪೈಪೋಟಿ ಕೊಟ್ಟು ಸಹ ಹಿನ್ನಡೆ ಆಗಿದೆ, ಇದ್ರ ಬಗ್ಗೆ ಏನು ಹೇಳಿ?
ನಾವು ಗೆಲ್ತೀವಿ ಅನ್ನೋ ಒಂದು ಬಲವಾದ ವಿಶ್ವಾಸ ನಮ್ಮೆಲ್ಲರಿಗೂ ಇತ್ತು. ಒಂದು ಸಂಘಟಿತ ಪ್ರಯತ್ನ ಆಗಿತ್ತು. ಎಲ್ಲ ರೀತಿಯ ಜನರಿಗೆ ನಾವು ಹೋಗಿ ತಲುಪಿ ಜಿಲ್ಲಾ ಪಂಚಾಯತ್ ವೈಸು, ಮತಕ್ಷೇತ್ರ ವೈಸು ಎಲ್ಲ ರೀತಿಯಿಂದ ನಾವು ಅದನ್ನು ಆ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಇದಾಗಿಯೂ ಕೂಡ ಇವತ್ತು ಮತದಾರರು ನಮಗೆ ಆಶೀರ್ವಾದ ಮಾಡಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತೊಂದು ದಿವಸ ನಾವು ಇದನ್ನು ಸೋಲನ್ನು ಒಪ್ಕೋಬೇಕಾಗ್ತದೆ. ನಮಗೆ ಏನು ಮತ ಚಲಾಯಿಸಿದ್ದಾರೆ ರಾಜು ಆಲ್ಗೂರ್ ಅವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಅದ್ರ ಜೊತೆಗೆ ಈ ಸೋಲಿನ ಪರಾಮರ್ಶೆಯನ್ನು ಮತ್ತು ನಾವು ಎಲ್ಲಿ, ಇದು ಒಂದೇ ನಮ್ಮ ಮತಕ್ಷೇತ್ರ ಅಲ್ಲ, ಲೋಕಸಭಾ ಮತಕ್ಷೇತ್ರ, ಇನ್ನು ಉಳಿದ ಎಲ್ಲವೂ ಕೂಡ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಮತ್ತು ರಾಜ್ಯ ಮಟ್ಟದಲ್ಲಿಯೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇವೆಲ್ಲವನ್ನೂ ಕೂಡ ನಾವು ಚರ್ಚೆಯನ್ನು ಮಾಡ್ತೇವೆ. ನಾವು ಧೈರ್ಯದಿಂದ ಮುನ್ನುಗ್ತೀವಿ. ರಾಜು ಆಲ್ಗೂರು ಅವ್ರಿಗೂ ಕೂಡ ಸಂಪೂರ್ಣವಾದಂಥ ಒಂದು ನಾನು ಧೈರ್ಯವನ್ನು ತುಂಬಿದ್ದೇನೆ. ಅವರು ಕೂಡ ಧೈರ್ಯವನ್ನು ಕಳ್ಕೊಂಡಿಲ್ಲ. ಈಗ ಬರ್ತಾರೆ, ಈಗ ಸಾಯಂಕಾಲ ಬರ್ತೀನಿ ಅಂತ ಹೇಳಿದ್ದಾರೆ. ನಾನೇ ಮನೆಯಲ್ಲಿ ಒಂದು ಗಂಟೆ ರೆಸ್ಟ್ ತಗೊಳ್ರಿ ಅಂತ ಹೇಳಿದೆ. ಹಾಗಾಗಿ ನಾನು ಈ ಎಲ್ಲರಿಗೂ ಅಭಿನಂದಿಸ್ತಾರೆ ಮತ್ತು ಮುಂದೆ ನಾವು ಸಂಘಟಿತವಾಗಿ ನಡೀತೇವೆ.
ಸರ್, ಕೇಂದ್ರದಲ್ಲಿ ಚಿತ್ರಣ ಬೇರೆ ಇದೆ ಸರ್. ಚಾರ್ ಬಾರ್.
ನಾನು ಅದೇ ಹೇಳಿದ್ದೆಲ್ಲ, ಕೇಂದ್ರದಲ್ಲಿ ನಾನು ಅದೇ ಹೇಳಿದ್ದೆಲ್ಲ, ಯಾವತ್ತೂ ಕೂಡ ಬಿ ಜೆ ಪಿ ತನ್ನ ಸ್ವಂತ ಬಲದಿಂದ ತಾವು ತೆಗೆದು ನೋಡಿ. ನಾನು ಹೇಳ್ತಾ ಇದ್ದೆ, ಆ B J B J P ಎರಡುನೂರ ನಲವತ್ತು ದಾಟೋದಿಲ್ಲ ಅಂತೇಳಿ. ನಿಮ್ಮ ಎಕ್ಸಿಟ್ ಪೋಲ್ ಬಂದಾಗ ಬೆಂಗಳೂರಿನಲ್ಲಿ ನಾನು ಹತ್ತು ಬಾರಿ ಎಲ್ಲರಿಗೂ ಹೇಳಿದ್ದೇನೆ, ಬಿ ಜೆ ಪಿ ಹೋದ ಸಲ ಚುನಾವಣೆಯಲ್ಲಿ ಪುಲ್ವಾಮಾ ಬಾಲಾಕೋಟದಿಂದ ರಾಷ್ಟ್ರೀಯ ಒಂದು ಯುದ್ಧ ಥರ ವಾತಾವರಣ ಇತ್ತು, ಹೀಗಾಗಿ ಬಿ ಜೆ ಪಿ ಬೆಂಬಲಿಸಿದರು. ಆವಾಗ ಮುನ್ನೂರು ಸೀಟ್ ಪಡ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಮೋದಿ ಅಲ್ಲೇ ಇರಲಿಲ್ಲ. ಹೀಗಾಗಿ ಅವರು ಹೋದ ಸಲಗಿಂತ ಇವತ್ತು ಕನಿಷ್ಠ ಪಕ್ಷ ನಾನು ಹೇಳಿದೆ ಇಪ್ಪತ್ತು ಸೀಟನ್ನು ಉತ್ತರ ಪ್ರದೇಶದಲ್ಲಿ ಅದಕ್ಕಿಂತ ಜಾಸ್ತಿನೇ ಕಳ್ಕೊಂಡಿದ್ದಾರೆ. ಮಹಾರಾಷ್ಟ್ರ, ರಾಜಸ್ಥಾನ, ನಾನು ಏನೇನು ಹೇಳಿದ್ದೀನಿ, ನಮ್ಮ ಜಿಲ್ಲೆಯದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ನಾವು ಕನಿಷ್ಠ ಪಕ್ಷ ಹದಿನಾಲ್ಕು ಸೀಟ್ ಪಡ್ಕೋತೀವಿ ಅಂತೇಳಿ ಇದು ಮಾಡಿದ್ವಿ. ಇಲ್ಲಿ ನಮಗೆ ಒಂದು ಐದು ಸೀಟ್ಗಳ ಒಂದು ಅಂತರ ಆಗಿದೆ. ಇನ್ನು ಉಳಿದಿದ್ದನ್ನು ಎಲ್ಲವೂ ಕೂಡ ಇವತ್ತೊಂದು ಸಹ ಸತ್ಯ ಆಗಿದೆ. ಇವತ್ತು ಮೋದಿ ಅಲೆ ಎಲ್ಲ ಎಕ್ಸಿಟ್ ಪೋಲ್ಸು ಮುನ್ನೂರು ಸೀಟು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಎಪ್ಪತ್ತು ಸ್ವಂತ ಬಲದಿಂದ ಇವತ್ತೊಂದು ದಿವಸ ಬಿ ಜೆ ಪಿ ಅಧಿಕಾರಕ್ಕೆ ಇವತ್ತೊಂದು ದಿವಸ ಬಂದಿಲ್ಲ. ಕಾದು ನೋಡೋಣ ಏನೇನಾಗ್ತದೆ ಬೆಳವಣಿಗೆಗಳು.
ಅದ್ರ ಮೇಲೆ ಮುಂದಿನ
ಅಂದರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಆಗುತ್ತೆ ಅನ್ನೋ ಕೂಡ ಪ್ರಯತ್ನಗಳು
ನಾನು ಅದನ್ನೆಲ್ಲನೂ ಕೂಡ ನಾವು ಹೇಳೋದಿಲ್ಲ.
ಆ ಪ್ರಯತ್ನ ನಡೆದಿದೆ.
ಆ ಪ್ರಯತ್ನ ಇವತ್ತು ಎಲ್ಲವೂ ಕೂಡ ಕೇಂದ್ರ ನಮ್ಮ ಎ I C C ಅಧ್ಯಕ್ಷರಿಗೆ ಬಿಟ್ಟಿರುವಂಥದ್ದು. ಇನ್ನುಳಿದ ಎಲ್ಲ ಏನು ಅಂಗಪಕ್ಷಗಳಿದ್ದಾವೆ, ಶರದ್ ಪವಾರ್ ಅವರಿದ್ದಾರೆ, ಇನ್ನೂ ಅನೇಕ ಹಿರಿಯರಿದ್ದಾರೆ, ಮಮತಾ ಬ್ಯಾನರ್ಜಿ ಅವರಿದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ, ಚಂದ್ರಬಾಬು ನಾಯ್ಡು ಇದ್ದಾರೆ, ಉದ್ಧವ್ ಠಾಕ್ರೆ ಇದ್ದಾರೆ, ಈಗ ಅನೇಕರು ಎಲ್ಲರೂ ಕೂಡ ಇದ್ದಾರೆ. ಅದು ಗಠಬಂಧನದ ಇಂಡಿಯಾದ ಎಲ್ಲ ಪಾರ್ಟ್ನರ್ಸ್ ಅವರೆಲ್ಲ ಕೂಡಿ ಆ ಒಂದು ವಿಚಾರಗಳನ್ನ ಅವ್ರು ಮಾಡ್ತಾರೆ. ನಾನು ಆ ಬಗ್ಗೆ ಮಾತನಾಡೋದು ಸರಿಯಾಗೋದಿಲ್ಲ. ಅವೆಲ್ಲ ಪ್ರಯತ್ನ ಅವ್ರು ಮಾಡ್ತಾರೆ.
ಚಂದ್ರಬಾಬು
ಸರ್, ರಾಜ್ಯದಲ್ಲಿ ಏನು ಬದಲಾವಣೆ ಆಗುತ್ತೆ ಸರ್?
ಹಾಂ,
ರಾಜ್ಯದಲ್ಲಿ ಏನು
ರಾಜ್ಯದಲ್ಲಿ ಯಾವ ಸರ್ ಪರಿಣಾಮ ಆಯ್ತು ಪರಿಣಾಮ ಏನು?
ರಾಜ್ಯದಲ್ಲಿ ನಾವು ಅದೇ ಹೇಳ್ತೀನಲ್ಲ, ನಾವು ನಮ್ಮ ಗ್ಯಾರಂಟಿಗಳ ಮೇಲೆ ಭಾಳ ಅವಲಂಬನೆ ಮಾಡಿದ್ದೀವಿ. ಅದು ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ನಮ್ಮ ಗ್ಯಾರಂಟಿಗಳನ್ನ ಜನ ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿ ಮುಂಬೈ ಕರ್ನಾಟಕದಲ್ಲಿ ಇವತ್ತು ಬಹುಶಃ ನಮಗೆ ಹಿನ್ನಡೆಯಾಗಿದೆ. ಇಲ್ಲಿ ನಮಗೆ ಆ ಗ್ಯಾರಂಟೀಸು ತಕ್ಕ ಮಟ್ಟಿಗೆ ಇವತ್ತೊಂದು ದಿವಸ ಅದರಿಂದ ಪ್ರಯೋಜನ ಆಗಿಲ್ಲ. ನಾವು ಅನೇಕ ಕಡೆ ಇವತ್ತು ಭಾಳಷ್ಟು ಸೀಟ್ಗಳನ್ನ ತಂದು ಸಹ ನಾವು ಹಾವೇರಿ ಇರ್ಬೋದು, ಇನ್ನಿತರ ಮತಕ್ಷೇತ್ರ ನಾವೆಲ್ಲವೂ ಕೂಡ ಗೆಲ್ತೀವಿ ಅಂತ ಹೇಳಿದ್ವಿ. ಆದರೆ ಹೈದರಾಬಾದ್ ಕರ್ನಾಟಕದಲ್ಲೆಲ್ಲವೂ ಕೂಡ ಸತ್ಯ ಆಗಿದೆ ಈಗ. ಆದರೆ ಈಗ ಇಲ್ಲಿ ಹೊಡೆತ ಬಿದ್ದಿದೆ, ಅದಕ್ಕೆ ಪರಾಮರ್ಶೆ ಮಾಡಬೇಕಾಗ್ತದೆ. ಪಕ್ಷದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಎಲ್ಲರೂ ಕೂಡ ಚರ್ಚೆ ಮಾಡ್ತಾರೆ.
ಲೋಕಸಭಾ ಚುನಾವಣೆ ಬಂದ ಇಲೆಕ್ಷನ್ ಫಲಿತಾಂಶ ಬಂದ ನಂತರ ಚುನಾವಣೆ ಉದ್ದಕ್ಕೂ ಹೇಳ್ತಾ ಇದ್ರು, ಇಲ್ಲ ಫಲಿತಾಂಶ ಬಂದ ನಂತರನೇ ಚಿತ್ರಣ ಚೇಂಜ್ ಆಗುತ್ತೆ, ಸರ್ಕಾರ ಬೀಳುತ್ತೆ, ಬಿ ಜೆ ಪಿ ಸರ್ಕಾರ ಬರುತ್ತೆ ರಾಜ್ಯದಲ್ಲಿ.
ಹಾಂ, ಈಗ ಅವ್ರದ್ದೇ ಅವ್ರದ್ದೇ ಅವ್ರಿಗೆ ನೆಲೆ ಇಲ್ಲ ಕೇಂದ್ರದಲ್ಲಿ, ಅವ್ರದ್ದೇ ಅವ್ರಿಗೆ ನೆಲೆ ಇಲ್ಲ ಕೇಂದ್ರದಲ್ಲಿ. ಇವತ್ತು ಏನು ಏನಾಗ್ತದೆ ಅಂಥೇಳಿ ಹೀಗಾಗಿ ಅದೆಲ್ಲವೂ ಕೂಡ ಸಾಧ್ಯ ಇಲ್ಲ. ಮೊದಲು ತಮ್ಮ ಬೆನ್ನನ್ನು ತಾವು ಹುಡ್ಕು ಅಂಥೇಳಿ ಕಾಣೋದಿಲ್ಲ ಅವ್ರಿಗೆ. ಈಗ ಆ ವಿಚಾರ ಈಗ ಮಾತಾಡಿ ಅಂಥೇಳಿ ನೋಡೋಣ ಅಂತ
ಸರ್, ಈ ಬಾರಿ ಏನು ಮುಳುವಾಯಿತು ಅಂತ ಸರ್ ಬಿಜೆಪಿ?
ನನಗೆ ತಿಳಿತಾ ಇಲ್ಲ. ನಮ್ಮ ನಿಮಗೂ ನಿಮಗೂ ಮಾಧ್ಯಮದವ್ರಿಗೂ ಕೂಡ ಗೊತ್ತಿದೆ, ನಿಮ್ಮೆಲ್ಲರಿಗೂ ತಾವು ನೋಡಿದಿರಿ, ಸಂಘಟಿತ ಪ್ರಯತ್ನ ಆಯಿತು, ಎಲ್ಲ ರೀತಿಯಿಂದ ಭಾಳ ವ್ಯವಸ್ಥಿತವಾಗಿ ನಾವು ಪ್ರಚಾರ ಮಾಡಿದ್ವಿ. ಬೇರೆ ಲೋಕಸಭಾ ಮತಕ್ಷೇತ್ರದವರು, ನಮ್ಮ ಮುಖ್ಯಮಂತ್ರಿಗಳು, ಕೆ ಪಿ ಸಿ ಅಧ್ಯಕ್ಷರು, ನಿನ್ನೆ ಮೊನ್ನೆ ಮಹಾದೇವಪ್ಪ ಹೇಳ್ತಾರೆ ನಿಮ್ಮಷ್ಟು ಸಿಸ್ಟಮೆಟಿಕ್ ನಮ್ಮಲ್ಲಿ ಕೂಡ ಆಗಿಲ್ಲ ಅಂಥೇಳಿ. ಅಷ್ಟು ಒಳ್ಳೆ ರೀತಿಯಿಂದ ನೀವು ಸಿಸ್ಟಮೆಟಿಕ್ಕಾಗಿ ನೀವು ಪ್ರಚಾರ ಮಾಡಿದಿರಿ, ಎಲ್ಲ ಮಾಡಿದಿರಿ. ನೋಡೋಣ, ಕಾ ಅದನ್ನು ಪರಾಮರ್ಶೆ ಮಾಡೋಣ ಅಂತ ತಿಳ್ಕೊಳ್ಬೇಕಾಗ್ತದೆ.
ಸರ್, ಪಕ್ಷದಲ್ಲಿ ಬದಲಾವಣೆ ಆಗುತ್ತೆ?
ಹ್ಞೂ,
ಪಕ್ಷದಲ್ಲಿ ಬದಲಾವಣೆ ಆಗುತ್ತೆ
ಯಾವ ರೀತಿ ಬದಲಾವಣೆ?
ಅಧ್ಯಕ್ಷರು ಹುದ್ದೆ ಬಿಡೋಕ್ಕೆ ಇಷ್ಟ.
ಅಧ್ಯಕ್ಷ ಹುದ್ದೆ ಅದು ಸ್ವಾಭಾವಿಕವಾಗಿ ಅದು ಅವರು ಲೋಕಸಭೆ ಚುನಾವಣೆವರೆಗೆ ಅಂಥೇಳಿ ನಮ್ಮ ಹಿಂದೆ ವೇಣುಗೋಪಾಲ್ ಅವರು ಅವರ ಉಪಮುಖ್ಯಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಾಡೋ ಸಂದರ್ಭದಲ್ಲೇ ಹೇಳಿದ್ದಾರೆ. ಅವರು ಕೂಡ ಮೊನ್ನೆ ಹೇಳಿದ್ದಾರೆ, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಹೊಸ ಅಧ್ಯಕ್ಷರಾಗ್ತಾರೆ ಅಂತ. ಅದೆಲ್ಲ ಪಕ್ಷ ಮಾಡ್ತದೆ,
ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಗೆ ಅದೃಷ್ಟ ಒಲಿದ
ನೋಡೋಣ ಅಂತ ಏನೇನಾಗ್ತದೆ.
ಸರ್, ಒಬ್ಬರು ಸಮರ್ಥರು ಬೇಕಾಗುತ್ತೆ ಸರ್. ಹಾಗಾಗಿ
ಪಕ್ಷ ನಿರ್ಧಾರ ಮಾಡ್ತದೆ, ನಾವೇನೂ ಹೇಳೋದಿಲ್ಲ. ಭಾಳಷ್ಟು ಜನ ಸಮರ್ಥರಿದ್ದಾರೆ.
ಅಲ್ಲ ಸರ್, ಯಾಕಂದ್ರೆ ಲಿಂಗಾಯತ್ ಲೀಡರ್ನ ಈಗ ಇದಾದ ನಂತರ ಕೂಡ ಅನೇಕ ಕೂಗು ಕೇಳಿ ಬಂದಿತ್ತು, ಲಿಂಗಾಯತ್ ಲೀಡರ್ನ ಕಾಂಗ್ರೆಸ್ನ
ಹ್ಞೂ ಹ್ಞೂ
ಲಿಂಗಾಯತ ನಾಯಕ ಅವರೊಬ್ಬರು.
ಹತಕರಾಗಿದೆ ಅಂಥೇಳಿ. ಸೊ ಈ ರೀತಿ ಏನಾದರೂ ಅಲ್ಲ, ನಿಮಗೆ ಇಲ್ಲಿ ಕೊಡೋ ಮುಖಾಂತರ ಏನಾದರೂ ಅದನ್ನು
ಅಂಥದ್ದು ಯಾವುದೂ ಕೂಡ ಇಲ್ಲ ನೋಡಿ. ಈಗ ಈಗ ನಾನು ನಾನು ಆಕಾಂಕ್ಷಿ ಅಲ್ಲ ಒಂದೇದ್ದು, ನಾನು ಅದ್ರ ಬಗ್ಗೆ ಕೇಳಿಲ್ಲ. ಬಂದಂಥ ಅನೇಕ ಸಂದರ್ಭದಲ್ಲಿ ನನಗೆ ಅದು ನನಗೆ ಕೆ ಪಿ ಸಿ ನನ್ನ ಪಕ್ಷ ನನಗೆ ಇವತ್ತು ಕೆ ಪಿ ಸಿ ಅಧ್ಯಕ್ಷರು ಕೊಡಲಿಕ್ಕೆ ಬಯಸಿದರು. ನಾನು ಅವಾಗ ಆ ಸಂದರ್ಭದ ತಕ್ಕಂತೆ ನಾನು ದಿವಸ ನಡ್ಕೊಂಡಿದ್ದೀನಿ. ಹೀಗಾಗಿ ನಂದು ಯಾವುದೇ ಇದು ಇಲ್ಲ. ಅದು ನೋಡಿ ಪಕ್ಷ ನಿರ್ಧಾರ ಮಾಡ್ತದೆ ಯಾರು ಮಾಡಬೇಕು ಅಂತ. ನಾನು ಆ ಪೈಪೋಟಿ ಇರಲಿಲ್ಲ, ಆ ಪೈಪೋಟಿ ಪ್ರಾರಂಭವೂ ಆಗಿಲ್ಲ. ಯಾಕಂದರೆ ಎಲ್ಲರೂ ಕೂಡ ಈ ಲೋಕಸಭೆ ಚುನಾವಣೆಯಲ್ಲಿ ಅವತ್ತು ದಿವಸ ಭಾಗವಹಿಸಿದರು. ಸುಮ್ಮ ಸುಮ್ಮನೆ ಮಾಧ್ಯಮದವ್ರು ನೀವು ಅದನ್ನು ಮೊನ್ನೆ ಅದನ್ನು ಎತ್ತಾ ಇದ್ದೀರಿ. ಯಾಕಂದ್ರೆ ಅವ್ರು ಸ್ಟೇಟ್ಮೆಂಟ್ ಮಾಡಿದಾರೆ ಅಂತ ಡಿ ಕೆ ಶಿವಕುಮಾರ್ ಬಹುತೇಕ ಅವರಲ್ಲಿ ಒಂದು ಮಾತುಗಳನ್ನ ಕೆ ಪಿ ಸಿ ಸಭೆಯಲ್ಲಿ ಹೇಳಿದಾರೆ ಅಂತ ನೀವು ಮಾಡ್ತಾ ಇರ್ತೀರಿ. ಹೀಗಾಗಿ ಅದು ಬಗ್ಗಿಲ್ಲದಿತ್ತು. ಆದರೆ ಅಂಥದ್ದು ಏನೂ ಇಲ್ಲ. ಯಾಕಂದರೆ ಎಲ್ಲರಿಗೂ ಕೂಡ ಪ್ರಥಮ ಆದ್ಯತೆ ಇವತ್ತು ದಿವಸ ಲೋಕಸಭೆ ಚುನಾವಣೆ ಆಗಿತ್ತು.
Thanks
sir, ಅಧ್ಯಕ್ಷರಿಗೆ ಬೆಂಬಲಿತರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸೋತಿರೋದು ಸರ್ ಕಾಂಗ್ರೆಸ್ಸಲ್ಲಿ.
ಅದು ಹೀಗೆಲ್ಲ ಇದರಲ್ಲಿ ಯಾರು ಅಗ್ಗ ಅಧ್ಯಕ್ಷರ ಬೆಂಬಲಿತರು, ಈ ರಾಜು ಅವ್ರಿಗೂ ನಮ್ಮ ಬೆಂಬಲಿತರು, ನಾವು ಬೆಂಬಲ, ಎಲ್ಲರೂ ಬೆಂಬಲ ಮಾಡಿದ್ದಾರೆ. ಯಾರು ಒಬ್ಬರು ಶಾಸಕರು ಇಲ್ಲೇ ಇರೋ ಒಂದು ಸಣ್ಣ ಘಟನೆ ಕೂಡ ಆಗಿಲ್ಲ. ಎಲ್ಲರೂ ಕೂಡ ಇವತ್ತು ದಿವಸ ಪ್ರಯತ್ನ ಮಾಡಿದ್ದಾರೆ, ಎಲ್ಲ ಶಾಸಕರು, ಮುಖಂಡರು, ಕಾರ್ಯಕರ್ತರು. ಹೀಗಾಗಿ ಯಾರ ಮೇಲೂ ಕೂಡ ನಾವು ಇದು ಮಾಡುವಂಥದ್ದಿಲ್ಲ.
okay sir, thank you sir.
Thank you, ಧನ್ಯವಾದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.